ನಮಸ್ತೆ. ಮನೆಗೆ ಕೆಟ್ಟ ದೃಷ್ಟಿ ಬೀಳದೇ ಇರಲು, ದುಷ್ಟಶಕ್ತಿಗಳನ್ನು ದೂರ ಮಾಡಲು ಮತ್ತು ಶತ್ರು ಬಾಧೆಯನ್ನು ಕಡಿಮೆ ಮಾಡಲು ಒಂದು ಅದ್ಭುತವಾದ ಸರಳ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಈ ಸರಳ ಪರಿಹಾರದಿಂದ ಮನೆಯ ಮೇಲೆ ಕೆಟ್ಟ ದೃಷ್ಟಿಯ ಪ್ರಭಾವ ಬೀಳೋದಿಲ್ಲ, ದುಷ್ಟಶಕ್ತಿಗಳು ಮನೆ ಒಳಗಡೆ ಸುಳಿಯೋದಿಲ್ಲ ಮತ್ತು ಶತ್ರು ಬಾಧೆಯಿಂದ ಆಗುವ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮನೆಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೂ ಸಹ ಅದು ನಿವಾರಣೆ ಆಗುತ್ತೆ. ಈ ಪರಿಹಾರಕ್ಕೆ ಬೇಕಾಗಿರೋ ಒಂದೇ ಒಂದು ವಸ್ತು ಅಂದರೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಬಗ್ಗೆ ಈಗಾಗಲೇ ತಿಳಿಸಿದ್ದೀವಿ. ಬಿಳಿ ಸಾಸಿವೆ ಅಷ್ಟೊಂದು ಶಕ್ತಿ ಇದೆ. ಈ ಪರಿಹಾರವನ್ನು ಯಾವ ರೀತಿ ಮಾಡಬೇಕು ಅಂದರೆ, ಒಂದು ತಾಂಬೂಲ ತಟ್ಟೆಯಲ್ಲಿ ಅಥವಾ ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ ಅದ್ರ ಮೇಲೆ ನಿಮ್ಮ ಬಲಗೈಯನ್ನು ಮುಚ್ಚಿ ಇಟ್ಟು ಓಂ ದುಮ್ ದುರ್ಗಾಯ ನಮಃ, ಓಂ ದುಮ್ ದುರ್ಗಾಯ ನಮಃ ಅಂತ ನೂರ ಎಂಟು ಸಲ ಹೇಳಿ, ನಂತರ ಆ ಬಿಳಿ ಸಾಸಿವೆಯನ್ನು ನಿಮ್ಮ ಮನೆಯ ಎಂಟು ದಿಕ್ಕುಗಳಿಗೆ ಸ್ವಲ್ಪ ಸ್ವಲ್ಪ ಹಾಕಬೇಕು. ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ವಾಯುವ್ಯ, ಆಗ್ನೇಯ ಈ ಎಂಟು ದಿಕ್ಕುಗಳಲ್ಲಿ ಆ ಸ್ವಲ್ಪ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಬೇಕು. ಒಂದೊಂದು ಹತ್ರ ಹಾಕುವಾಗಲೂ ಸಹ ಓಂ ದುಮ್ ದುರ್ಗಾಯ ನಮಃ ಅಂತ ಹೇಳಿ ಹಾಕಬೇಕು. ಇದನ್ನು ಮನೆ ಸುತ್ತಲೂ ಜಾಗ ಇದೆ ಅಂದರೆ ಮನೆಯ ಹೊರಗಡೆ ಎಂಟು ದಿಕ್ಕುಗಳಿಗೂ ಮಾಡಿ, ಅಥವಾ ಹೊರಗಡೆ ಜಾಗ ಇಲ್ಲ ಅನ್ನೋರು ಮನೆಯ ಒಳಗಡೆ ಎಂಟು ದಿಕ್ಕುಗಳಲ್ಲಿಯೂ ಒಂದೊಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿ ಇಟ್ಬಿಡ್ಬೋದು. ಇದನ್ನು ಎಷ್ಟು ಸಲ ಮಾಡಬೇಕು ಅಂದರೆ ಒಂದೇ ಒಂದು ಸಲ ಮಾಡಿದ್ರೆ ಸಾಕು. ಆ ಬಿಳಿ ಸಾಸಿವೆ ಅಲ್ಲೇ ಇರಲಿ. ಮತ್ತೆ ಯಾವಾಗ ಮಾಡಬೇಕು ಅನ್ನೋದಾದರೆ ಆರು ತಿಂಗಳಿಗೆ ಒಂದು ಸಲ ಈ ಪರಿಹಾರವನ್ನು ಮಾಡಿದ್ರೆ ತುಂಬ ಒಳ್ಳೆಯ ಫಲ ಇದೆ. ಈ ಉಪಯುಕ್ತವಾದ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.